ಪೂಜಾರಿಯವರು ಯಾಕೆ ಮಾತಾಡುವುದಿಲ್ಲ ಅಂತ ಪ್ರಶ್ನೆಯನ್ನು ಇಡೀ ದೇಶ ಇವತ್ತು ಕೇಳ್ತಾ ಇದೆ ದೇಶ ಮಾತ್ರ ಅಲ್ಲ ಪೂಜಾರಿಯವರು ಧರ್ಮಸ್ಥಳದಲ್ಲಿ ಆ ಧರ್ಮದ ಸಡವನ್ನು ಅವೇಳನ ಮಾಡುವತ್ತಾಗ ಯಾಕೆ ಪೂಜಾರಿ ಅವರು ಸುಮ್ಮನಿದ್ದಾರೆ ಭಾರತ ಮಾತ್ರ ಅಲ್ಲ ಜಗತ್ತು ಕೇಳ್ತಾ ಇದೆ ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರೇ ನಿಮ್ಮ ಒಟ್ಟಿಗೆ ಧರ್ಮಸ್ಥಳದ ಒಟ್ಟಿಗೆ ಇಡೀ ದೇಶ ಅಲ್ಲ ಜಗತ್ತಿದೆ ಒಂದು ದೇವಸ್ಥಾನ ಏನು ನಮಗೆ ಕುದ್ರೋಳಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದಾಗ ಎಷ್ಟು ಕಷ್ಟ ಆಗಿದೆ ಒಂದು ಧರ್ಮಸ್ಥಳವನ್ನು ದೇವರ ಸ್ಥಾನವನ್ನು ನಡೆಸಲಿಕ್ಕೆ ಎಷ್ಟು ಕಷ್ಟ ಇದೆ ಅದು ಪೂಜಾರಿಗೆ ಗೊತ್ತು ಆದ್ದರಿಂದ ಹೇಳ್ತಿದ್ದೇನೆ ವೀರೇಂದ್ರ ಹೆಗಡೆಯವರೇ ನಿಮ್ಮ ಒಟ್ಟಿಗೆ ತಾನೆ ಕುದ್ರೋಳಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ ಮಾತ್ರ ಅಲ್ಲ ಇಡೀ ಜಗತ್ತು ಇವತ್ತು ಪೂಜಾರಿ ಬಾಗಿ ಬಾಯಿ ಮುಚ್ಚಿ ಕೂತ್ಕೊಂಡಿದ್ದಾರೆ ಹೌದು ಬಾಯಿ ಮುಚ್ಚಿ ಕೂತು ಕೂತು ಕೂತಿದ್ದೆ

ಧರ್ಮಸ್ಥಳದ ವಟಾರವನ್ನು ಎಸ್ ಐ ಟಿಯವರು ಅಗೆಯಿಸ್ತಾ ಇದ್ದಾರೆ ಶವಗಳನ್ನು ಊತಿದ್ದಾರೆ ಎಂಬ ಈ ಆರೋಪದಲ್ಲಿ ಆ ಶವಗಳನ್ನು ಹುಡುಕ್ತಾ ಇದ್ದಾರೆ ಇಲ್ಲ ಅವರೇ ಧರ್ಮಸ್ಥಳ ಅದು ಧರ್ಮಸ್ಥಳ ಒಂದು ಸಮಾಜಕ್ಕೆ ಮಾತ್ರ ಜೈನರಿಗೆ ಮಾತ್ರ ಸೇರಿದಲ್ಲ ಜಗತ್ತಿಗೆ ಆ ಧರ್ಮಸ್ಥಳ ಒಂದು ಹೆಮ್ಮೆಯ ಸ್ಥಳ ಆದ್ದರಿಂದ ಹೇಳ್ತಿದ್ದೇನೆ ಪೂಜಾರಿ ಇವತ್ತು ಬಾಯಿ ಬಿಟ್ಟಿದ್ದಾನೆ ಧರ್ಮಸ್ಥಳವನ್ನು ಹಾಳು ಮಾಡಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಯಮನಿಂದಲೂ ಕೂಡ ಸಾಧ್ಯ ಇಲ್ಲ ಆದ್ದರಿಂದ ಏನಾಗ್ತಾ ಇದ್ದೀರಿ ಭಾರತದ ಸಂಸ್ಕೃತಿ ಮನುಷ್ಯ ಸತ್ತ ಕೂಡಲೇ ಅವನನ್ನ ದೇವಸ್ಥಾನದಲ್ಲಿ ಅದರ ಒಟ್ಟಾರದಲ್ಲಿ ಊತಿ ಅದೊಂದು ಕ್ರಮ ಇವತ್ತು ಎಸ್ ಐ ಅವರು ಹುಡುಕಿದ್ರು ಏನು ಸಿಗಲಿಲ್ಲ ಹೌದು ಸಿಗುವುದಿಲ್ಲ ಎಷ್ಟು ಹುಡುಕಿದ್ರೆ ನೀವು ಸಿಗುವುದಿಲ್ಲ ಯಾಕೆ ಜೈನ ಸಮುದಾಯಕ್ಕೆ ಮಾತ್ರ ಧರ್ಮಸ್ಥಳ ಸೇರಿದಲ್ಲ ಇಡೀ ಜಗತ್ತಿನ ಭಾರತದ ಒಂದು ಸಂಸ್ಕೃತಿ ಅಂತ ಹೇಳಿದೆ ನಾನು ಹೌದು ಎಸ್ ಐ ಟಿಯವರೇ ಮುಖ್ಯಮಂತ್ರಿಯವರೇ ಏನು ಮಾಡ್ತಿದ್ದೀರಿ ಧರ್ಮಸ್ಥಳ ದೇಶದ ಹಾಳಾಗ್ತಾ ಇದೆ ಯಾಕೆ ಬಾಯಿ ಬಿಡುವುದಿಲ್ಲ ಮುಖ್ಯಮಂತ್ರಿ ಅವರೇ ಹಾಗೆ ಕೆಲಸವನ್ನು ಮಾಡ್ತಿ ಮಾಡಿಕೊಂಡು ಹೋಗ್ತಿದ್ದೀರಿ ಇಡೀ ನಮ್ಮ ಭಾರತದಲ್ಲಿ ಮುಸ್ಲಿಮರ ಕ್ರಿಶ್ಚಿಯನ್ರ ಎಲ್ಲ ಕಡೆಗಳಲ್ಲಿ ಮನುಷ್ಯ ಸತ್ತಗೊಳ್ಳದೆ ಅವರನ್ನು ಹೂತಿಡುವಂತಹ ಕೆಲಸ ಆಗ್ತಾ ಇದೆ ಅದು ಭಾರತದ ಸಂಸ್ಕೃತಿ ಇವತ್ತು ಇಷ್ಟ ಅಲ್ಲಿ ಹೆಣ ಸಿಕ್ಕಲಿಲ್ಲ ಹುಡುಕಿದ್ರು ಹೆಣ ಸಿಕ್ಕುವುದಿಲ್ಲ ಹೌದು ಸಿಕ್ಕುವುದಿಲ್ಲ ಅಷ್ಟು ಆಳದಲ್ಲಿ ಅದನ್ನು ಹುಚ್ಚಿಟ್ಟಿದ್ದಾರೆ ಆದ್ದರಿಂದ ಹೇಳ್ತಿದ್ದೇನೆ ಹೇಗಿದ್ದೇವರೇ ನಿಮ್ಮ ಒಟ್ಟಿಗೆ ಭಾರತ ಇದೆ ಇಡೀ ಜಗತ್ತಿದೆ ನಿಮ್ಮ ಒಟ್ಟಿಗೆ ನಿಮ್ಮ ಧರ್ಮ ಇದ್ದಾರೆ ಹೆದರಬೇಡಿ ನಾವು ಇದ್ದೇವೆ ಕುದ್ರೋಳಿ ದೇವಸ್ಥಾನ ಇದೆ ನಾವೆಲ್ಲರೂ ನಿಮ್ಮ ಒಟ್ಟಿಗೆ ಇದ್ದೇವೆ ಹೆದರಬೇಡಿ ಇದನ್ನು ಎದುರಿಸಿ ಭಾರತ ಸರ್ಕಾರಕ್ಕೆ ನೀವೇನು ಮಾಡ್ತಿದ್ದೀರಿ ಪ್ರಧಾನಮಂತ್ರಿಯವರೇ ಮಂತ್ರಿಯವರೇ ಮೋದಿಯವರೇ ಏನ್ ಮಾಡ್ತಿದ್ದೀರಿ ಒಂದು ಧರ್ಮಸ್ಥಳ ಹಾಳಾಗ್ತಾ ಇದೆ ಇಲ್ಲ ಹಾಳಾಗಲಿಕ್ಕೆ ಬಿಡುವುದಿಲ್ಲ ಇವತ್ತು ನೀವು ಮುಸ್ಲಿಮರಲ್ಲಿ ಸೇರಿದಿರಬಹುದು ಹಿಂದೂಗಳು ಸೇರಿದಿರಬಹುದು ಕ್ರಿಶ್ಚಿಯನ್ ಅವರು ನಿಮ್ಮ ಚರ್ಚ್ಗಳಲ್ಲಿ ಹೂತಿಲ್ವೋ ನೀವು ಭೂಮಿಯ ಭೂಮಿಗೆ ಅಡಿಯಲ್ಲಿ ಹೂತಿಲ್ವ ನೀವು ಯಾಕೆ ಯಾಕೆ ಹೂತಿಟ್ಟಿದ್ದೀರಿ ಮುಖ್ಯಮಂತ್ರಿ ಅವರೇ ನಾಚಿಕೆ ಆಗ್ತದೆ ನನಗೆ ಒಂದು ದೇವಸ್ಥಾನ ಒಂದು ದೇವಸ್ಥಾನದಲ್ಲಿ ಹಾಳು ಮಾಡ್ತಿರುವಾಗ ನಿಮಗೆ ಮಾತಾಡೋ ಧೈರ್ಯ ಇಲ್ಲ ಮುಖ್ಯಮಂತ್ರಿಯವರೇ ಪೂಜಾರಿ ಮಾತಾಡ್ತಿದ್ದಾನೆ ನನಗೆ ನನ್ನನ್ನು ಜೈಲಿಗೆ ಹಾಕಿ ಆದರೆ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಲಿಕ್ಕೆ ಪೂಜಾರಿ ಬಿಡುವುದಿಲ್ಲ ಧರ್ಮಸ್ಥಳ ಒಂದು ಸಮಾಜಕ್ಕೆ ಸೇರಿದಂತೆ ಹೇಳಿದೆ ನಾವು ಹೌದು ಈಗ ಧೈರ್ಯದಲ್ಲಿ ಹೇಳ್ಬೇಕು ನನಗೆ ಇಲ್ಲಿದ್ದವರು ನೀವು ಹಿಂದುಗಳದು ಕೈ ಎತ್ತಿ ನೋಡುವ ಧೈರ್ಯ ಇಲ್ವಾ ಹಿಂದುಗಳಿಗೆ ಧೈರ್ಯ ಇಲ್ವಾ ಕ್ರಿಶ್ಚನ್ರು ಇದ್ರೆ ಕೈ ಎತ್ತಿ ಮುಸ್ಲಿಮರಿದ್ದರೆ ಕೈ ಎತ್ತಿ ನಿಮ್ಮ ಮಸೀದಿಯ ಕೆಳಗೆ ನಿಮ್ಮ ಚರ್ಚ್ಗಳ ಕೆಳಗೆ ಆಗ ನಾನು ಹೇಳಿದಾಗ ಹೇಳಿದ ರೀತಿಯಲ್ಲಿ ಹೂತಿವ ನೀವು ಶವಗಳನ್ನು ಹೂತಿವೊ ಇದು ಭಾರತದ ಸಂಸ್ಕೃತಿ ಅಲ್ವಾ ಧರ್ಮಸ್ಥಳದಲ್ಲಿ ಮಾತ್ರ ಅಲ್ಲ ಹೌದು ಕಣ್ಣೀರು ಸುರಿಸಿದ ಪೂಜಾರಿ ಪ್ರಧಾನಿಯವರು ಮೋದಿಯವರು ಮುಂಚೂಲ ಮೋದಿಯವರು ಬಂದಿರಬೇಕು ಈಗ ಈಗಾಗಲೇ ಭಾರತ ದಕ್ಷಿಣ ಕನ್ನಡದಲ್ಲಿ ಮೈಸೂರಿಗೆ ಬಂದಿರುವುದು ಮೋದಿಯವರೇ ನಿಮಗೆ ಧೈರ್ಯ ಇದ್ದರೆ ನಿಮಗೆ ತಾಕತ್ತಿದ್ದರೆ ಹೋಗಿ ಧರ್ಮಸ್ಥಳಕ್ಕೆ ನಿಂತಲ್ಲಿ ಭಾಷಣ ಮಾಡಿ ಮೋದಿಯವರೇ ಕೇಳಿ ಇಲ್ಲಿ ಮಸೀದಿಗಳಲ್ಲಿ ಶವಗಳನ್ನು ಉತ್ತಿರಲಿಲ್ಲವೋ ದೇವಸ್ಥಾನಗಳಲ್ಲಿ ಮಾತ್ರ ಅಂತ ಕೇಳಿ ಮುಸ್ಲಿ ಮೋದಿಯವರೇ ಆಗಿರುವಾಗ ಧರ್ಮಸ್ಥಳ ಧರ್ಮಸ್ಥಳ ಅದರ ಭಕ್ತ ನಾನು ಕುದ್ರೋಳಿ ದೇವಸ್ಥಾನದಲ್ಲಿ ಮಾತ್ರ ಭಕ್ತನಲ್ಲನು ಇವತ್ತು ಅಂಗಡಿಗಳಲ್ಲಿ ಕೂತುಕೊಂಡು ಭಾಷಣವನ್ನು ಕೇಳ್ತಾ ಇದ್ದೀವಿ ಮಾತಾಡಿ ರಸ್ತೆ ಹೇಳಿ ಶವಗಳನ್ನು ದೇವಸ್ಥಾನದಲ್ಲಿ ಚರ್ಚ್ಗಳಲ್ಲಿ ಊತಿಡುವುದು ಭಾರತದ ಸಂಸ್ಕೃತಿ ಅಂತ ಹೇಳಿ ಆದ್ದರಿಂದ ಈ ಕಾರ್ಯಕ್ರಮದಲ್ಲಿ ಇವತ್ತು ನೋಡಿದ ನಾನು ಆ ಮಕ್ಕಳ ಮುಖದಲ್ಲಿ ಯಾವ ಕಲ್ಮಶಗಳು ಇಲ್ಲ ಆ ಮಕ್ಕಳ ಮುಖದಲ್ಲಿ ಇವತ್ತು ದೇವರನ್ನು ನೋಡಿದೆ ನಾನು ಆ ಮಕ್ಕಳು ಎಲ್ಲಿದ್ದಾರೆ